ನಮಸ್ಕಾರ ಸ್ನೇಹಿತರೆ, ಕೊನೆಯ ಆರು ಎಸೆತಗಳಲ್ಲಿ ಬೇಕಾಗಿತ್ತು ಹತ್ತು ರನ್. ನಂತರ ನಡೆಯಿತು ದೊಡ್ಡ ಚಮತ್ಕಾರ. ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುವ ಪಂದ್ಯವನ್ನ ಸೋತ ಪಂಜಾಬ್ ಕಿಂಗ್ಸ್ ತಂಡ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಪಿಬಿಕೆಎಸ್ ಹಾಗೂ RR ನಡುವಿನ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹೌದು, ನಿನ್ನೆ ಟಾಟಾ IPL ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೇಳನೇ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ಹಾಗೂ ರಾಜಸ್ಥಾನ ರಾಯಲ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು ಸ್ನೇಹಿತರೆ. ಪಂಜಾಬ್ನ ಮೊಹಾಲಿಯಲ್ಲಿರುವ I S Bindra ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡವು ರೋಚಕವಾಗಿ, ಅದು ಕೂಡ ಕೊನೆಯ ಓವರ್ನಲ್ಲಿ ಗೆದ್ದು ಬೀಗಿದೆ ಸ್ನೇಹಿತರೆ. ಕೊನೆಯ ಆರು ಎಸೆತಗಳಲ್ಲಿ ಹತ್ತು ರನ್ ಬೇಕಾಗಿದ್ದಾಗ ಹ್ಯಾಟ್ಮೇರ್ ರವರು ಎರಡು ಸಿಕ್ಸರ್ ಸಿಡಿಸಿ ತಂಡವನ್ನ ಗೆಲುವಿನ ದಡ ಮುಟ್ಟಿಸಿದರು. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಂಜಾಬ್ ಕಿಂಗ್ಸ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ನಲವತ್ತೇಳು ರನ್ಗಳಿಗೆ ಎಂಟು ವಿಕೆಟ್ ಕಳೆದುಕೊಂಡಿತ್ತು ಸ್ನೇಹಿತರೆ. ತಂಡದ ಪರ ಜಿತೇಶ್ ಶರ್ಮಾ ರವರು ಇಪ್ಪತ್ತೊಂಬತ್ತು ರನ್ಗಳ ಕೊಡುಗೆ ನೀಡಿದರೆ ಅಶುತೋಷ್ ಶರ್ಮಾ ರವರು ಮೂವತ್ತೊಂದು ರನ್ ಬಾರಿಸಿ ಮಿಂಚಿದರು. ಇವರಿಬ್ಬರೇ ತಂಡದ ಪರ ಹೈಯೆಸ್ಟ್ ರನ್ ಗೆಟರ್ ಆದರು ಸ್ನೇಹಿತರೆ. ಈ ಸ್ಪರ್ಧಾತ್ಮಕ ಗುರಿಯನ್ನ ಬೆನ್ನಟ್ಟಿದಂತಹ ರಾಜಸ್ಥಾನ ರಾಯಲ್ಸ್ ತಂಡದ ಪರ ಯಶಸ್ವಿ ಜೈಸ್ವಾಲ್ ರವರು ಮೂವತ್ತೊಂಬತ್ತು ರನ್ಗಳ ಅದ್ಭುತ ಕೊಡುಗೆ ನೀಡಿದರು. ಇದಾದ ನಂತರ RR ತಂಡದ ಆಟಗಾರರು ಸತತವಾಗಿ ವಿಕೆಟ್ ಕಳೆದುಕೊಳ್ಳುತ್ತಾ ಸಾಗಿದರು ಸ್ನೇಹಿತರೆ. ಹೀಗಾಗಿ ಅಂತಿಮ ಆರು ಎಸೆತಗಳಲ್ಲಿ RR ತಂಡದ ಗೆಲುವಿಗೆ ಹತ್ತು ರನ್ಗಳ ಅವಶ್ಯಕತೆ ಇರುತ್ತದೆ. ಅತ್ತ ಬೌಲಿಂಗ್ ಮಾಡಲು ಅರ್ಷದೀಪ್ ಸಿಂಗ್ ರವರು ಕಣಕ್ಕಿಳಿಯುತ್ತಾರೆ. ಮೊದಲ ಎರಡು ಎಸೆತಗಳನ್ನ ಡಾಟ್ ಮಾಡಿದ ಅರ್ಷದೀಪ್ ಸಿಂಗ್ ರವರು ನಂತರ ಮತ್ತೊಂದು ಎಸೆತವನ್ನ ಕೂಡ ಡಾಟ್ ಮಾಡಲು ಪ್ರಯತ್ನಿಸಿದರು. ಆದರೆ ಆ ಎಸೆತವನ್ನ Shimron hetmyer ಅವರು ಸಿಕ್ಸ್ ಬಾರಿಸಿದರು. ಇನ್ನು ನಂತರದ ಎಸೆತದಲ್ಲಿ Shimron hetmyer ಅವರು ಭರ್ಜರಿಯಾದ ಸಿಕ್ಸರ್ ಬಾರಿಸುವ ಮೂಲಕ RR ತಂಡಕ್ಕೆ ಅಮೋಘ ಗೆಲುವನ್ನ ತಂದುಕೊಟ್ಟರು ಸ್ನೇಹಿತರೆ. ಇದರೊಂದಿಗೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುವ ಪಂದ್ಯವನ್ನ ಪಂಜಾಬ್ ಕಿಂಗ್ಸ್ ತಂಡವು ಸೋಲಬೇಕಾಯಿತು ಸ್ನೇಹಿತರೆ. ಇನ್ನು ಅಂಕಪಟ್ಟಿಯಲ್ಲಿ RR ತಂಡವು ಮತ್ತೊಮ್ಮೆ ಪಾಯಿಂಟ್ಸ್ ಟೇಬಲ್ ಟಾಪರ್ ಆಗಿದೆ. ಇನ್ನು ಇತ್ತ RR ವಿರುದ್ಧ ಸೋತಿರುವ ಪಂಜಾಬ್ ಕಿಂಗ್ಸ್ ತಂಡವು ಅಂಕಪಟ್ಟಿಯಲ್ಲಿ ಕುಸಿತವನ್ನ ಕಂಡಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಪಂಜಾಬ್ ಹಾಗೂ ರಾಜಸ್ಥಾನ ನಡುವಿನ ಪಂದ್ಯ ಹೇಗಿತ್ತು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ಭಾಗಶಃ ನಿಮ್ಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.